ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಮನೆಯ ಫ್ರಂಟ್ ವ್ಯೂ ಹೀಗೆ ಕಾಣಿಸ್ತಿದೆ. ನಮ್ಮ ಮನೆ ಮುಂದೆ ಸ್ವಲ್ಪನೂ ಕೂಡ ಜಾಗ ಇಲ್ಲ, ಸ್ವಲ್ಪ ಚಿಕ್ಕದು ಮನೆ. ಇದು ನಮ್ಮನೆ ತುಳಸಿ ಕಟ್ಟೆ ಫ್ರಂಟು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಇದು ನಮ್ಮನೆ ಪುಟ್ಟ ದೇವರ ಮನೆ. ಹೇಗಿದೆ ನೋಡ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಚಿಕ್ಕದಾಗಿದೆ ನಮ್ಮ ಅತ್ತೆ ಮನೆ ಇದು. ಮೂರು ಜನ ಗಂಡು ಮಕ್ಕಳು, ಅದರಲ್ಲಿ ನಮ್ಮ ಯಜಮಾನರು ಎರಡನೇವರು, ನಾನು ಈ ಮನೆಯ ಎರಡನೇ ಸೊಸೆ. ನೋಡಿ, ನಮ್ಮ ಮನೆ ಹೀಗಿದೆ. ಮುಂದೆ ಒಂದು ಮಂಚ ಹಾಕ್ಕೊಂಡಿದ್ದಾರೆ, ಅಲ್ಲೊಂದು ರೂಪ್ ಕಾಣಿಸ್ತಿದೆ ನೋಡಿ ಅಲ್ಲಿ. ಅದಾದಮೇಲೆ ಒಂದು ಪುಟ್ಟ ಅಡುಗೆ ಮನೆ. ಬನ್ನಿ, ಈಗ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇದು ಸ್ವಲ್ಪ ಲೈಟ್ ಇರಲಿಲ್ಲ, ಹಾಕಕ್ಕೆ ಟ್ರೈ ಮಾಡಿದೆ, ಬಲ್ಬ್ ಕೂಡ ಇರಲಿಲ್ಲ, ಕರೆಂಟ್ ಹೋಗಿತ್ತು ಅನಿಸುತ್ತೆ. ಇದು ನಮ್ಮ ಪುಟ್ಟ ಅಡುಗೆ ಮನೆ. ಟೂ ಮೆಂಬರ್ಸು ನಿಂತ್ಕೊಂಡು ಅಡುಗೆ ಮಾಡ್ಬೋದು. ಇದು ನನ್ನ ಚಿಕ್ಕ ಮನೆಯ home tour ಹೀಗಿತ್ತು. ನಿಮಗೆಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.